ಸೊ ನಮ್ಮ ಭಾಗದ ಲೇಖಕರು ಇತ್ತೀಚೆಗೆ ಹೊಸ ಹೊಸ ಯುವ ಪ್ರತಿಭೆಗಳು ಬರ್ತಾ ಇದ್ದಾರೆ. ಈ ಲೇಖಕರ ಒಂದು ಹೊಸ ಟ್ರೆಂಡ್ ಏನಂದ್ರೆ, ನಾವೆಲ್ಲ ಪಾರ್ಲೆ ಬಿಸ್ಕೆಟ್ ಬ್ರ್ಯಾಂಡ್, ಚಪ್ಲಿ ಅಂದ್ರೆ ಪ್ಯಾರಗನ್ ಬ್ರ್ಯಾಂಡ್. ಇವತ್ತು ಯಾರಿಗೆಲ್ಲ ಚಪ್ಲಿ ಪ್ಯಾರಗನ್ ಇದಾವ? ಬ್ರ್ಯಾಂಡ್ ಇದ್ರೂ ಕೂಡ ಒಂದು ಹಂತದವರೆಗೆ ಸುಮಾರು ವರ್ಷಗಳ ಕಾಲ ಬ್ರ್ಯಾಂಡ್ ಅದು. ಆಮೇಲೆ ಬರ್ತಾ ಬರ್ತಾ ಈಗಿನ ಜನರೇಷನ್ಗೆ 2G 3G ಅವರಲ್ಲ ಇವರು, 5G 6G ಬಂದಿದ್ದಾರೆ, ಈಗ 4Gನೂ ಹೋಗೈತಿ. ಸೊ ಅಂತ ಜನರೇಷನ್ ಏನ್ ಬೇಕು ಅನ್ನುವಂಥ ಹೊಸ ಟ್ರೆಂಡ್ಗೆ ಹೊಸ ಬುಕ್ಸ್ಗಳು, ಹೊಸ ಲೇಖಕರು, ಯುವ ಲೇಖಕರು ಬಂದಿದ್ದಾರೆ. ಸೊ ಆ ಲೇಖಕರಿಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸಬೇಕಾಗಿದೆ ಅಂತ ನಮ್ಮ ಭಾಗದ ಲೇಖಕರು ಇನ್ನೊಂದಿಷ್ಟು ಜನ ಇದ್ದಾರೆ. ಅವರು ಶ್ರವಣ್ ಕುಮಾರ್ ಭಂಡಾರಿ ಮಠ ಸರ್ ಅಂತ ತಿಳ್ಕೊಂಡು ಅವರು ಜಾಗ್ರಫಿ ಬರೆದಿದ್ದಾರೆ. ನೆಕ್ಸ್ಟ್ ನಮ್ಮ ಹನುಮ್ ರೆಡ್ಡಿ ಸರ್ ಕೂಡ ಪುಸ್ತಕಗಳನ್ನ ಬರೆದಿದ್ದಾರೆ, ಅವ್ರದ್ದು ಕೂಡ. ಆಮೇಲೆ ಈರಣ್ಣ ಪಟ್ಟಣ ಶೆಟ್ಟಿ ಸರ್ ಕೂಡ ಸಾಕಷ್ಟು ಹೊಸ ಹೊಸ ಪುಸ್ತಕಗಳನ್ನ ಬರೆದಿದ್ದಾರೆ. ಇವು ಹೊಸ ಬುಕ್ಗಳು ಓದ್ರಿ ಅಂತ ನಾನು ಹೇಳಲ್ಲ, ನೀವು ಒಂದ್ಸರಿ ನೋಡ್ರಿ, ಆಮೇಲೆ ಅದು ನಿಮ್ಮನ್ನ ಬೆನ್ನತ್ತಲ್ಲ, ನೀವು ಅದನ್ನ ಬೆನ್ನತ್ತೀರಿ ಅಂತ. ಯಾಕೆ ಹೇಳ್ತಿದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟೇ. ಪೊಲೀಸ್ ಕಾನ್ಸ್ಟೇಬಲ್ಗೆ ಈಗ ಕೆಲವೊಂದು ಇದಾವಿಲ್ಲ ಅಂತಲ್ಲ, ನಾನು ಬುಕ್ಸ್ ಲಿಸ್ಟ್ ಹೇಳ್ಬೇಕಂದ್ರೆ KAS officer ಆಗಿದೆ, ನೀವು ಅನ್ಕೊಂಡಿರಿ ಎಷ್ಟೋ ಓದಿರ್ಬೇಕು ಈ ಮಗ ಅಂತ. ನಾವು ಓದೇ ಇಲ್ಲ ಅನ್ನೋದು ಈಗ ಹೇಳಕತ್ತೀನಿ ನಿಮಗೆ. ಓದಿದಲ್ಲ, ನಾನು ಓದೇ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ KAS ಮೇನ್ಸ್ಗೆ ಬಂದಾಗ ಪ್ರಿಲಿಮ್ಸ್ ಇಂದ ಮೇನ್ಸ್ ಕ್ವಾಲಿಫೈ ಆದಾಗ ನನಗೆ ಗೊತ್ತೇ ಇರ್ಲಿಲ್ಲ ಯಾವ ಆಥರ್ ಬುಕ್ ಯಾವ ಸಬ್ಜೆಕ್ಟು ಅಂತ. ನಂಬಕ್ಕಾಗಲ್ಲ ನಿಮಗೆ, ಯಾವ ಸಬ್ಜೆಕ್ಟ್ ಯಾವ ಆಥರ್ ಬುಕ್ ಬರ್ದಾರ ಗೊತ್ತೇ ಇಲ್ಲ. ಕೆಲವೊಂದು ಜನ ಹೇಳ್ತಿದ್ರು, ಏ ಲಕ್ಷ್ಮೀಕಾಂತ್ ಅವ್ರ ಬುಕ್ಕ ಓದ್ಬೇಕು, ಸದಾಶಿವ ಅವ್ರ ಬುಕ್ಕ ಓದ್. ನನಗೆ ಸದಾಶಿವ ಅದ ಧ್ಯಾನ ಅಂತ, ನನಗೊಂದು ಬೇರೆ ಧ್ಯಾನ ಇತ್ತು. ಎಲ್ಲಿ ಸದಾಶಿವ ಗೊತ್ತಿಲ್ಲ, ಯಾರು ಶಿವನೂ ಗೊತ್ತಿಲ್ಲ, ಶಂಕರ ಒಂದ ಗೊತ್ತು. ಅಂತದ್ರ ಮಧ್ಯದಲ್ಲಿ ನಾನು ಒಂದು ಸಜೆಷನ್ ನಿಮಗೆ ಸ್ಪರ್ಧಾರ್ಥಿಗಳಿಗೆ, ನೀವು ಬಹಳಷ್ಟು ಗೊಂದಲದಲ್ಲಿದ್ದೀರಿ. ಒಬ್ಬ Shankar Bellubbi ಅಂತ ಬರ್ತಾನೆ, ಆ ಒಂದು ಬುಕ್ಕ ಹೇಳ್ತಾನೆ, ಇನ್ನೊಬ್ರು ಬರ್ತಾರೆ ಇನ್ನೊಂದು ಬುಕ್ಕ ಹೇಳ್ತಾರೆ, ಅವ್ರು ಬರ್ತಾರೆ ಇದು ಬುಕ್, ಎಲ್ಲರೂ ಒಂದು ಬುಕ್ಕ ಹೇಳ್ಬಿಟ್ರೆ ಅದು ಲಾಸ್ಟಿಗೆ ಓದೋರವರಲ್ಲ ನೀವೇ. ಹುಚ್ಚಿಡ್ದೋಕೈತಿ ನಿಮಗೆ, ಹುಚ್ಚಿಡ್ದೋಕೈತಿ. ಅದಕ್ಕೆ ಏನ್ ಮಾಡಿ ಅಂದ್ರೆ ತಲೆ ಕೆಡ್ಸ್ಕೊಬೇಡಿ, ಎಲ್ಲಾರ್ದು ಕೇಳಿಸ್ಕೊಳ್ಳಿ, ನಿಮ್ಮದನ್ನ ಮಾತ್ರ ಉಳಿಸ್ಕೊಳ್ಳಿ. ಎಲ್ಲಾರ್ದು ಕೇಳಿಸ್ಕೊಳ್ಳಿ, ನಿಮ್ಮತನವನ್ನು ಉಳಿಸ್ಕೊಳ್ಳಿ. ನನಗೆ ಸಾಕಷ್ಟು ಬುಕ್ಸ್ ಹೇಳಿದ್ರೆ ಯಾವ ನೆನಪಿಲ್ಲ. ನನ್ನ ಹತ್ರ ಎಷ್ಟು ಬುಕ್ಸ್ ಇದಾವೆ ಅಷ್ಟು ನೀಟಾಗಿ ಓದಿದೆ. ನೀಟಾಗಿ ಓದೋದು, ಫಸ್ಟ್ ಕ್ಲಾಸ್ ಓದೋದು ನಿಮಗೆ ಬೆಸ್ಟ್ ಅಂದ್ರೆ 5ನೇ ಕ್ಲಾಸಿಂದ 12ನೇ ತರಗತಿಯ DSERT ಅಥವಾ NCERT ಪುಸ್ತಕ ಓದಿದ್ರಿ ಅಂದ್ರೆ ನಿಮ್ಗೆ ಎಲ್ಲ ಮೋರ್ ದನ್ 50 to 60% ಯಶಸ್ಸು ಆಗ್ತೀರಿ. ಇನ್ನು ಉಳಿದಿದ್ದು ಒಂದು ಸ್ವಲ್ಪ ಅಡಿಷನಲ್ ಆಗಿ ವಿಶೇಷ ಲೇಖಕರ ಪುಸ್ತಕಗಳು ಓದೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಯುವ ಪ್ರತಿಭೆಗಳಂತ ಮಾಡೆಲ್ ಟೆಸ್ಟ್ ಅನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ, ನೋಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ಭರತ್ ನವಲ್ಗಿ ಸರ್ ಕೂಡ ಸಾಕಷ್ಟು ಆಫೀಸರ್ ಅಡ್ಡಾದಿಂದ ನೋಟ್ಸ್ ಕೂಡ ಮಾಡಿದ್ದಾರೆ. ಸಾಧ್ಯವಾದ್ರ ನಾನು ಹೇಳ್ತಾ ಇರೋದು ನನ್ನ ಸ್ನೇಹಿತರು ಅನ್ನೋ ಕಾರಣಕ್ಕೋಸ್ಕರ, ಜೊತೆಗೆ ಅದು ಒಳ್ಳೇದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಯಾವುದೋ ಅಡ್ವರ್ಟೈಸ್ಮೆಂಟ್ ಅಲ್ಲ, ಏನು ಅಲ್ಲ, ದಯವಿಟ್ಟು ಕ್ಷಮಿಸ್ಬೇಕಂತ ಹೇಳ್ತಾ ಈಗ Study ಬಗ್ಗೆ ಬಂದ್ಬಿಡೋಣ. Success ಯಾರಿಗೆ ಬೇಕಾ, ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ Success ಬೇಕು. Success ಬೇಕು ಅಂತೀವಿ, Success ಟಾರ್ಗೆಟ್ ಇಡ್ತೀವಿ, ಪ್ಲ್ಯಾನು ಮಾಡ್ತೀವಿ, ಟೈಮ್ ಟೇಬಲ್ ಕೂಡ ಹಾಕೋತೀವಿ. ಆದ್ರೆ ಆ ಟೈಮ್ ಟೇಬಲ್ಗೆ ನಿಮ್ಮದೇ ಆದಂಥ ಒಂದು ಕಮಿಟ್ಮೆಂಟ್ ಇರಲ್ಲ. ನೀವೇ ಹಾಕೊಂಡಂಥ ಟೈಮ್ ಟೇಬಲ್ ನಿಮ್ಮ ಕಮಿಟ್ಮೆಂಟ್ ಇರಲ್ಲ. ಓಕೆ, Success ಯಾರಿಗೆ ಸಿಗತ್ತೆ ಯಾರಿಗೆ ಸಿಗಲ್ಲ ಒಂದ್ಸಲ ನೋಡ್ಬಿಡೋಣ. ಇಲ್ಲಿ ಬರೇ Study ಮಾಡಕತ್ತೀರಿ ನೀವು. ನನಗೆ ಬಹಳ ಜನ ಹೇಳ್ತಾ ಇದ್ದಾರೆ, ಸರ್ ನಾನು ಬಹಳ Study ಮಾಡಿದ್ದೆ ಅಂತ. ಅದಕ್ಕೆ ತಮ್ಮ ನೀ ಫೇಲ್ ಆಗಿ ಅಂತ ಹೇಳ್ತೀನಿ ನಾನು. ಯಾರು Study ಮಾಡ್ತಾರೋ 100% ಫೇಲ್ ಆಗ್ತಾರೆ. ಏನ್ ಸರ್ ಇದು ಹೊಸ ಉಲ್ಟಾ ಪಲ್ಟಾ ಹೇಳಕತ್ತೀರಿ ನೀವು? ಹೌದು, ಹಂಗಾಗಿದೆ. Study ಮಾಡಿದ್ರೆ Success ಆಗಲ್ಲ, Study ಮಾಡಿದ್ದನ್ನ ರೆಡಿ ಮಾಡ್ಕೊಂಡ್ರೆ Success ಆಗ್ತೀರಿ ಅಂತ. Study ಮಾಡಿದ್ರೆ ರೆಡಿ ಮಾಡ್ಬೇಕು. ಯೋಚನೆ ಮಾಡಿ, ನೀವು 6 ವರ್ಷ ವಯಸ್ಸಾದಾಗಿಂದ ಸ್ಟಾರ್ಟ್ ಮಾಡಿದ್ರಿ ಜರ್ನಿ, ಒಂದು 15 ವರ್ಷ, 15 ವರ್ಷ ಬರೇ ಸ್ಟಡಿನ ಮಾಡಿದಿರಿ. 15 ವರ್ಷ ಏನು ಮಾಡಿಲ್ಲ ನೀವು, ಬರೇ ಸ್ಟಡಿನ ಮಾಡಿರಿ. ಇನ್ನ ಎಷ್ಟು ವರ್ಷ ಬೇಕು ನಿಮಗೆ? ಇನ್ನು 15 ತಿಂಗಳು ಬೇಕು. ಸಾಧ್ಯನೇ ಇಲ್ಲ. ನೀವು ಬರೇ Study ಮಾಡಿದ್ರೆ ಎಂದೂ ಆಗಲ್ಲ, ರೆಡಿ ಆಗ್ಬೇಕು. ಎರಡನೇದು, ರೆಡಿ ಆಗೋದು ಹೆಂಗೆ ಸರ್? ಸರ್ ನಿಮ್ಗೆ ಗೊತ್ತಿಲ್ಲ ಸರ್, ನಾನು ಓದ್ಲಿಕ್ಕೆ ಕೂತ್ರೆ 108 ಆಲೋಚನೆಗಳು ಬರ್ತಾವೆ ಸರ್ ನನ್ನ ತಲೆಯಲ್ಲಿ. ಮನೇಲಿ ಸಮಸ್ಯೆ ಸರ್, ಎಷ್ಟು ಸಮಸ್ಯೆ ಗೊತ್ತಾ ನಿಮಗೆ? ನಿಮ್ಗೆ ಏನ್ ಗೊತ್ತು ಸರ್, AC ಆಗಿದ್ರೆ AC ರೂಮ್ನಲ್ಲಿ ಇದೀರಿ, ಬನ್ನಿ ಒಂದ್ಸರಿ ನಮ್ಮ ಮನೆ ಕರ್ಕೊಂಡು ಹೋಗಿ, ಎಂತ ಸಮಸ್ಯೆಗಳಿದಾವೆ, ಹಾಗೆ ಹೀಗೆ ಹೆಲ್ತ್ ಪ್ರಾಬ್ಲಮ್ಮು, ಮನಿ ಪ್ರಾಬ್ಲಮ್ ಎಲ್ಲ ಇರ್ತಾವೆ. ಓಕೆ, ಅವೆಲ್ಲ ಸೈಡ್ ಗಿಡಿ.